ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರೋಕ್ಕೆ ದಿನಾನು ಪೂಜೆ ಪುನಸ್ಕಾರ ಪ್ರತಿಯೊಂದೂ ನಾನು ವಾಸ್ತವ ಜೀವನದಾಗ ಒಂದು ವಾಸ್ತು ಪ್ರಕಾರ ನಾವು ಜೀವನ ಮಾಡುವಂಥ ಮನೆಯಲ್ಲಿ ನಾವು ವಾಸ ಮಾಡಿದ್ರೆ ನಮಗೆ ಏನೇ ಅಡೆತಡೆ ಬಂದ್ರೂ ಅದು ಒಂದು ಕ್ಷಣ ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ಇರಲಾರ್ದ ಹಾಗೆ ಆ ಭಗವಂತ ದೂರ ಮಾಡ್ತಾನೆ. ಇದು ಯಾ ಮಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾವು ಮೇನ್ ಎದುರಿಗೆ ಏನು ಮೇನ್ ಡೋರ್ ಬರ್ತದಲ್ಲ, ಎದುರಿಗೆ ನಾವು ಗಣೇಶನನ್ನು ಸ್ಥಾಪನೆ ಮಾಡೋದ್ರಿಂದ, ದಿನನಿತ್ಯ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಹೇಳ್ತಾರಲ್ಲ, ವಿಘ್ನಹರ್ತ ಸುಖಕರ್ತ ಸಂಕಟ ಹರಣ ಗಣೇಶ ಅಂತ. ನಮ್ಮ ಸಂಕಷ್ಟನೂ ಹರಣ ಮಾಡ್ತಾನೆ, ದುಃಖನೂ ಅವ ದೂರ ಮಾಡ್ತಾನೆ. ನಮ್ಮ ಮೊದಲ ಪ್ರಥಮ ಪೂಜೆ ಜಿ ನಮ್ಮ ಮನೆಯಲ್ಲಿ ಆಗಬೇಕಾದ್ರೆ ಮೊದಲು ಗಣೇಶಂದಾಗಿರಬೇಕು. ನಾವು ಸರಿಯಾಗಿ ವಿಚಾರ ಮಾಡ್ತಿರ್ತೇವೆ, ನಾವು ಸರಿಯಾದ ಹಾದಿಯಲ್ಲೇ ಹೋಗ್ತಿರ್ತೇವೆ, ಆದರೆ ನಮ್ಮ ಪರಿಸ್ಥಿತಿ ಸಿಚುವೇಶನ್ದಾಗ ಎಲ್ಲನೂ ನಮ್ಮ ಅನುಕೂಲಾಗಿ ಬರ್ತದ ಅನ್ನೋಂಥದ್ದು ಮಾತ್ರ ನಮಗೆ ಯಾವತ್ತೂ ಖಡಾಖಂಡಿತವಾಗಿ ಹೇಳೋಕ್ಕಾಗಲ್ಲ. ನಾವು ನಮ್ಮ ಮನಸ್ಸು ಸ್ಥಿರವಾಗಿರ್ಬೋದು, ಸಕಾರಾತ್ಮಕವಾಗಿರಬೇಕು, ನಾನು ಆ ಥರ ಮಾಡಿ ಜೀವನ ಮಾಡಬೇಕು ಅಂತ ಅನ್ಕೋಬೋದು, ನಮ್ಮ ಮನಸ್ಸಲ್ಲಿ ಭಕ್ತಿ ಇರ್ಬೋದು. ಆದರೆ ಎಲ್ಲರ ಮನಸ್ಸಲ್ಲಿ ಭಕ್ತಿ, ಎಲ್ಲರ ತಲೆಯಲ್ಲಿ ಒಳ್ಳೆಯ ವಿಚಾರ, ಎಲ್ಲರೂ ಒಳ್ಳೆಯದೇ ಆಗಲಿ ಅಂತ ಬಯಸುವಂಥದ್ದು ಜನ ಎಲ್ಲರೂ ಇರಬೇಕಲ್ಲ. ಇವಾಗ ನಾವು ಬಯಸ್ತೀವಿ ನಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ಗಣೇಶನ ಮುಂದೆ ನಿಂತು ಸಾವಿರ ಸಲ ಹೇಳ್ತೀನಿ. ಆದರೆ ಎಲ್ಲರೂ ನಮ್ಮ ಥರ ಬದುಕಬೇಕು, ನಾವು ಬದುಕಬೇಕು, ಅವರು ಬದುಕಲಿ ಅಂತ ಅನ್ನುಕೊಂಡು ಜೀವನ ಮಾಡುವಂಥ ಜನ ಭಾಳನೇ ಕಮ್ಮಿ. ಯಾಕೆ ಕಮ್ಮಿನೇ ಅದಾರ ಈ ಕಲಿಯುಗ ಜನದಾಗ. ಅದನ್ನು ಎದುರಿಸುವಂಥ ಶಕ್ತಿ ಏನಾದರೂ ಅದ ಅಂದ್ರೆ ನಮಗೆ ಯಾರು ಕೊಡ್ತಾರಂದ್ರೆ ಆ ಭಗವಂತ ಕೊಡ್ತಾನೆ. ನಾ ಎಲ್ಲನೂ ವಾಸ್ತು ಪ್ರಕಾರನೇ ನಾನು ಈ ಮನೆ ಕಟ್ಟಿದ್ದು. ಎದುರಿಗೆ ಏನು ಬ ನಾವು ಡೋರ್ ತೆಗೆದ ತಕ್ಷಣ ಯಾರೇ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡ್ತಾರೋ ಅಲ್ಲಿ ಅವ್ರ ಕಾಲಿಲೇ ನಕಾರಾತ್ಮಕ ಏನಾದರೂ ಬಂದಿರ್ತದೆ, ನೆಗೆಟಿವಿಟಿ, ಅವ್ರ ಮನಸ್ಸಿಂದ ಏನಾದರೂ ನೆಗೆಟಿವಿಟಿ ಬಂತಂದ್ರೆ ಅಲ್ಲಿ ಏನು ಮಾಡ್ತಾನೆ ಗಣೇಶ, ಅದನ್ನು ಅಲ್ಲಿ ಸ್ಟಾಪ್ ಮಾಡಿಬಿಡ್ತಾನೆ. ಆ ಎನರ್ಜಿ ಒಳಗೆ ಬರೋಗೂಡೋದಿಲ್ಲ. ನಾವು ದಿನನಿತ್ಯ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಅದಕ್ಕೆ ನಾವು ಏನೇ ಮಾಡಲಿ, ಎದುರಿಗೆ ಒಂದು ನಮ್ಮ ಮನೆಯಲ್ಲಿ ಈ ಥರ ಗಣಪತಿ ಒಂದು ಈ ಥರ ನಾವು ಒಂದು ಚಿಕ್ಕದಾಗಿ ದೇವಸ್ಥಾನ ಮಾಡ್ಕೊಂಡೇ ಇದ್ವಿ ಅಂದ್ರೆ ಅಟ್ಲೀಸ್ಟ್ ಎದುರಿಗಾದ್ರೂ ಒಂದು ಫೋಟೋ ಆದರೂ ನಾವು ಹಾಕಬೇಕು. ಯಾಕಂದರೆ ಅಲ್ಲಿ ಎನರ್ಜಿ ಏನು ಮಾಡ್ತಾನೆ, ಕೆಟ್ಟ ಎನರ್ಜಿ, ನೆಗೆಟಿವ್ ಎನರ್ಜಿ ಆ ಗಣೇಶ ನಮ್ಮ ಮನೆ ಒಳಗೆ ಬರುಗೊಡಲ್ಲ. ನಮ್ಮ ಜೀವನ ವಾಸ್ತವದಾಗ ವಾಸ್ತು ಪ್ರಕಾರ ಇರಬೇಕು. ನಾ ಇದು ಮನೆ ಕಟ್ಟಬೇಕಾದ್ರೆ ಪ್ರತಿಯೊಂದು ಕೇಳಿಬಿಟ್ಟೆ ನಾನು ಮಾಡಿದ್ದು. ಅದಕ್ಕೆ ನನಗೆ ಪುಟ್ಟದಾಗಿ ಗಣೇಶಿಗೆ ಒಂದು ಮಂದಿರ ಮಾಡಬೇಕಂತ ಈ ಥರ ಮಾಡಿದ್ದು. ದಿನನಿತ್ಯ ಇಲ್ಲಿ ನಾನು ಪೂಜೆ ಪುನಸ್ಕಾರ, ಮೊದಲ ಪೂಜೆ ಒಂದೇ ಮಾಡ್ತೀನಿ ನಾನು. ಇಲ್ಲಿ ಎರಡು ಊದಿನ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಹೂವು ಇತ್ತು ಅಂದರೆ ಹೂವು ಏರಿಸ್ತೀನಿ. ಒಂದು ಸೂತ್ರ ಇರ್ತದೆ, ಸೂತ್ರ ಹೇಳ್ತೀನಿ. ಸೂತ್ರ ಹೇಳಿ ಆಮೇಲೆ ಇಲ್ಲಿ ನಾ ಏನು ಮಾಡೀನಿ, ಸೂರ್ಯ ದೇವನದೊಂದು ಒಂದು ಇದೊಂದು ವಿಗ್ರಹನ ತಂದು ಇಟ್ಟಿದ್ದೀನಿ. ಇಲ್ಲಿ ಸೂರ್ಯ ನಾರಾಯಣ ಅವ್ರದ್ದು ಪೂಜೆ ಮಾಡ್ತಿರ್ತೀನಿ. ಯಾಕಂದ್ರೆ ಸೂರ್ಯ ಎಲ್ಲರಿಗೂ ಸಂಬಂಧಪಟ್ಟಿರ್ತಾನೆ, ಪ್ರತಿಯೊಂದು ದೇವರು ದೇವರಿಗೆ ಸೂರ್ಯ ಸಂಬಂಧಪಟ್ಟಿರ್ತಾನೆ. ಈ ಸೂರ್ಯ ದೇವನನ್ನು ನಾವು ಪೂಜೆನೂ ನಾವು ದಿನನಿತ್ಯ ಬೆಳಿಗ್ಗೆ ಮಾಡ್ತಾ ಇರಬೇಕು. ಅದಕ್ಕೆ ನಾ ಏನೇ ಮಾಡಲಿ ವಾಸ್ತು ಪ್ರಕಾರ ತಿಳ್ಕೊಂಡು ಮಾಡಬೇಕು. ಯಾಕಂದರೆ ನಾವು ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಮನೇನ ಕಟ್ಟಿರ್ತೀವಿ. ಆ ಕಟ್ಟು ಮುಂದಾಗ ಕೇಳಿ ಮಾಡಿ ಮಾಡಬೇಕು. ಶೋಕಿಗಾಗಿ ಮನೆ ಕಟ್ಟೋದಲ್ಲ. ನಮ್ಮ ಮನೆ ಹೆಂಗಿರ್ಬೇಕಂದ್ರೆ ಒಂದು ದೇವಸ್ಥಾನ ಇದ್ದಾಗ ನಮ್ಮ ಮನೆ ಇರೋದರಿಂದ ನಾವು ಇರೋವರೆಗೂ ಚೆನ್ನಾಗಿ ಬದುಕ್ತೀವಿ, ನಮ್ಮ ಮುಂದೆ ನಮ್ಮ ಮಕ್ಕಳು ಆ ಮನೆಯಲ್ಲಿ ಚೆನ್ನಾಗಿ ಬದುಕ್ತಾರೆ. ಇಲ್ಲಿ ನಾ ಏನು ಮಾಡೀನಿ, ಸರಸ್ವತಿದ ಇಟ್ಟೀನಿ. ಯಾಕಂದರೆ ವಿದ್ಯೆ ಬೇಕು ನಮಗೆ, ನಮ್ಮ ಬುದ್ಧಿ ಶಕ್ತಿ ಇದ್ರೇ ಎಲ್ಲನೂ ಮಾಡೋಕ್ಕೆ ತಾಕತ್ತು ಬರ್ತದೆ. ಮೇಲೆ ಸರಸ್ವತಿದು ಇಟ್ಟಿದ್ದೀನಿ, ಇಲ್ಲಿ ತಳಗ ಗಣೇಶ ಇಟ್ಟಿದ್ದೀನಿ. ಗಣೇಶ, ಸರಸ್ವತಿ, ಲಕ್ಷ್ಮಿ ಅಂದರೆ ನೋಡ್ತಿರಲ್ಲ ಕ್ಯಾಲೆಂಡ್ರದಾಗೂ ಕೂಡ. ಆಮೇಲೆ ದೀಪಾವಳಿಗೂ ನಾವು ಸರಸ್ವತಿ, ಗಣೇಶ, ಲಕ್ಷ್ಮಿನ ಪೂಜೆ ಮಾಡ್ತೀವಿ. ಇವು ಮೂರು ಶಕ್ತಿ ನಮ್ಮ ಹತ್ರ ಸದಾ ಇತ್ತು ಅಂದ್ರೆ ನಮ್ಮ ಸಂಸಾರದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರ್ತದೆ. ಮುಂದೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋಂಥದ್ದು ಆ ಬುದ್ಧಿಶಕ್ತಿ ಆ ಭಗವಂತ ಸದಾ ನಮಗೆಲ್ಲರಿಗೂ ಕೊಡ್ತಿರ್ತಾನೆ. ಅದಕ್ಕೆ ನಾ ಇದೊಂದು ಚಿಕ್ಕದಾಗಿ ವಿಡಿಯೋ ಮಾಡಿ ನಿಮ್ಗೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಗಣೇಶ, ಸರಸ್ವತಿ, ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.